ಮನೆ ದೇವ್ರಿಗೆ ಹೋಗ್ಬೇಕಂತಂದು ಇರೋ ಬರೋ ಕೆಲಸ ಎಲ್ಲ ಲಘು ಲಘು ಮುಗಿಸ್ಕೊಂಡು ಪುಳಿಯೋಗರೆನೂ ಮಾಡ್ಕೊಂಡು ಡಬ್ಬಿಗೆ ಹಾಕಿ ಪ್ಯಾಕ್ ಮಾಡಿದ್ವಿ.
ಆಯ್ತು, ಆಮೇಲೆ?
ಆಮೇಲೆ ಇನ್ನೇನು ಇಲ್ಲ, ಪೂಜೆ ಮಾಡ್ಬಿಟ್ಟು ಮನೇಲಿ ಗಣೇಶ ಕೂರ್ಸಿದ್ವಿ. ಗಣೇಶನ್ಗೂ ಪೂಜೆ ಮಾಡ್ಬಿಟ್ಟು ಚುರ್ಚುರ್ ಬತ್ತಿ ಹಚ್ತೆ.
ಹೌದಾ?
ಪೂಜೆ ಎಲ್ಲ ಆದ್ಮೇಲೆ ನೀಟಾಗಿ ರೆಡಿ ಆದೆ. ಎಲ್ಲರೂ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕಂತ ಹೊರಟ್ವಿ. ಹೋಗ್ಬೇಕಾದ್ರೆ ದಾರಿಲಿ ಗೊತ್ತಿರೋ ದಾರಿಲಿ ಹೋಗೋಣ ಬಾರೋ ತಮ್ಮ ಅಂತ ಕರೆದ್ರೆ ನಮ್ ತಮ್ಮ ಶಾರ್ಟ್ ಕಟ್ ಅಲ್ಲಿ ಬೇಗ ಹೋಗೋಣ ಅಂತ ಹೇಳಿ ಗೊತ್ತೇ ಇಲ್ದಿರೋ ದಾರಿಗೆ ಗೂಗಲ್ ಮ್ಯಾಪ್ ಹಾಕೊಂಡು ತಾನ್ ದಾರಿ ತಪ್ಪದಲ್ಲದೆ ನಮ್ಮನ್ನು ದಾರಿ ತಪ್ಪಿಸ್ತಾ ಗುರು. ನಮ್ಮನ್ನ ಫಾಲೋ ಮಾಡ್ಕೊಂಡು ಬನ್ನಿ ನೀವು ಅಂತ ಹೇಳ್ಬಿಟ್ಟು ಮುಂದೆಗಡೆ ಹೋದ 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 ಒಂದೇ ಅವರಲ್ಲಿ ಮುಟ್ಬೇಕಾಗಿರೋ ಪ್ಲೇಸು 2 ಅವರ್ಸ್ ಆದರೂ ಸಿಗ್ಲೇ ಇಲ್ಲ. ಅವನ ನಂಬ್ಕೊಂಡು ಅವನ ಹಿಂದೆ ಹೋಗಿದ್ದಕ್ಕೆ ಕರೆಕ್ಟಾಗಿ ಪಂಚರ್ ಶಾಪ್ ಮುಂದೆನೇ ಗಾಡಿ ಟೈರ್ ಪಂಚರು. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಪಂಚರೆಲ್ಲ ತಿದ್ದಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹಂಗೋ ಹಿಂಗೋ ತಿಪ್ಪರ್ಲಾಗ ಹಾಕ್ಬಿಟ್ಟು ಬರಬೇಕಾಗಿರೋ ಪ್ಲೇಸಿಗೆ ಬಂದು ತಲುಪಿದ್ವಿ ಗುರು. ಹಣ್ಣು ಕಾಯಿ ಎಲ್ಲ ತಗೊಂಡ್ಬಿಟ್ಟು ದರ್ಶನ ಮಾಡೋಣ ಅಂತ ಹೋದ್ವಿ. ನಮ್ಮನೆ ದೇವ್ರು ಬಂದ್ಬಿಟ್ಟು ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಇದು ಸವಣೂರ್ ಹತ್ರ ಕಾರೋಡ್ಗಿ ಅನ್ನೋ ಒಂದು ಪ್ಲೇಸಲ್ಲಿದೆ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕನೇ ಕಾಳಮ್ಮ ದೇವಿ ದೇವಸ್ಥಾನ ಇದೆ. ಎಲ್ಲರೂ ಸೇರಿ ದರ್ಶನ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಪ್ರಸಾದ ಇತ್ತು, ಪ್ರಸಾದನೂ ಊಟ ಮಾಡಿ ನಾವು ತಂದಿರೋ ಟಿಫನ್ನು ತಿನ್ಕೊಂಡು ಬಂಕಾಪುರಲ್ಲಿರೋ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮನೆಗೆ ಬಂದ್ವಿ.
ಹೌದಾ?
ಅಲ್ಲಿ ಎಲ್ರನ್ನೂ ಮಾತಾಡಿಸ್ಕೊಂಡು ಅದೇ ಏರಿಯಾದಲ್ಲಿ ಕೂರಿಸಿರೋ ಗಣೇಶನೂ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಅಲ್ಲೇ ಇರೋ ಪೇಟೆ ಯಲ್ಲಮ್ಮ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬಂದ್ವಿ.
ಶಬ್ಬಾಸ್ ಬೇಟ.
ಇವಾಗಿನ ಕಾಲದ ಜನ್ರೇಷನಲ್ಲಿ ಪಾರ್ಕು ಪಬ್ಬು ಅದು ಇದು ಅಂತ ಸುತ್ತಾಡೋ ಬದಲು ಈ ಥರ ದೇವಸ್ಥಾನಗಳಿಗೆ ಹೋಗೋದು ಅಂದರೆ ಏನೋ ಒಂಥರ ನೆಮ್ಮದಿ ಗುರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ವಾಪಸ್ ಬರಬೇಕಾದ್ರೆ ಏರಿಯಾಗಳಲ್ಲಿ ಕೂರಿಸಿರೋ ಗಣೇಶನ ದರ್ಶನ ಎಲ್ಲ ಆಗ್ತಾ ಇತ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಗೆ ಬರ್ತಾ ದಾರಿಲಿ ಬಂಕಾಪುರಲ್ಲಿ ಒಂದು ಗಣೇಶ ಇದೆ ಗುರು. ಇದನ್ನ ಬಸ್ ಸ್ಟಾಪ್ ಹತ್ರ ಕೂರಿಸಿರ್ತಾರೆ. ಏನು ಸಖತ್ತಾಗಿದೆ ಅಂದರೆ ಇದನ್ನ ಕಳಿಸ್ಬೇಕಾದ್ರೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಳಿಸ್ತಾರೆ. ಸೊ ಇದಾಗಿತ್ತು ಇವತ್ತಿನ ಕತಿ. ಮತ್ತೆ ಸಿಗ್ತೀನಂತ ಮುಂದಿನ ವಿಡಿಯೋ ಒಳಗೆ.